ಮಾಗಡಿ ಕ್ಷೇತ್ರದ ಬಿಡದಿ ಹೋಬಳಿಯ ಹೆಜ್ಜಾಲ ಗೇಟ್ ಬೆಂಗಳೂರು ಮೈಸೂರು ಮುಖ್ಯ ರಸ್ತೆಯಲ್ಲಿರುವ ಹೆಜ್ಜಾಲ ಕ್ಷಿಪ್ರ ಗಣಪತಿ ದೇವಸ್ಥಾನ ದೊಡ್ಡರಿ ಮುಖಾಂತರ ಕೆಂಪದ್ಯಾಪನಹಳ್ಳಿ ಸೇರುವ ರಸ್ತೆ ಅಭಿವೃದ್ಧಿ ಕಾಮಗಾರಿಯ ಗುದ್ದಲಿ ಪೂಜೆಯನ್ನು ಮಾಗಡಿ ಶಾಸಕ ಎಚ್ ಸಿ ಬಾಲಕೃಷ್ಣ ಸ್ಥಳೀಯರೊಂದಿಗೆ ನೆರವೇರಿಸಿದರು. ಬಿಡದಿ ಹೋಬಳಿಯ ಬನ್ನಿಕುಪ್ಪೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಮುತ್ತುರಾಯನಪುರ ಗ್ರಾಮದಲ್ಲಿ ಶುದ್ಧ ನೀರಿನ ಘಟಕ ಹಾಗೂ ವಾಯುವಿಹಾರದ ಪಾರ್ಕ್ ಉದ್ಘಾಟನೆ, ಬಸವನಪುರ ಗ್ರಾಮದಲ್ಲಿ ಶುದ್ಧ ನೀರಿನ ಘಟಕ ಹಾಗೂ ಐಮಾಸ್ಕ್ ದೀಪ ಅಳವಡಿಕೆ ಕಾಮಗಾರಿ, ನೇತನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಪರಂಗಿ ಚಿಕ್ಕನಪಾಳ್ಯದಲ್ಲಿ ಶುದ್ಧ ನೀರಿನ ಘಟಕ ಉದ್ಘಾಟಿಸಿ ಸಾರ್ವಜನಿಕರ ಸೇವೆಗೆ ಅರ್ಪಿಸಲಾಯಿತು. ಮಾಗಡಿ ಕ್ಷೇತ್ರದ ವಿವಿಧ ಕಾಮಗಾರಿಗಳ ಉದ್ಘಾಟನೆ ಹಾಗೂ ಶಂಕುಸ್ಥಾಪನೆ ಸಮಾರಂಭ ಗ್ರೇಟರ್ ಬೆಂಗಳೂರು ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷ ಗಾಣಕಲ್ಲು ನಟರಾಜುರವರ ನೇತೃತ್ವದಲ್ಲಿ ನೆರವೇರಿತು. ವಿವಿಧ ಕಾಮಗಾರಿಗಳನ್ನು ಉದ್ಘಾಟಿಸಿ ಮಾತನಾಡಿದ ಮಾಗಡಿ ಶಾಸಕ ಎಚ್ ಸಿ ಬಾಲಕೃಷ್ಣರವರು ಸರ್ಕಾರದ ವಿರುದ್ಧ ರಾಜು ಕಾಗೆ ಅಸಮಾಧಾನ ವಿಚಾರವಾಗಿ ಮಾತನಾಡಿದರು. ಕಾಂಗ್ರೆಸ್ ಹಿರಿಯ ಶಾಸಕರಲ್ಲಿ ಮನವಿ ಮಾಡ್ತೀನಿ, ನಿಮ್ಮ ಜಿಲ್ಲೆಯ ಉಸ್ತುವಾರಿ ಸಚಿವರು ಸಿಎಂ ಭೇಟಿ ಮಾಡಿ ನಿಮ್ಮ ಸಮಸ್ಯೆಗಳ ಬಗ್ಗೆ ಮಾತನಾಡಿ ಎಂದರು. ಡಿಕೆ ಶಿವಕುಮಾರ್ ಹಾಗೂ ಡಿಕೆ ಸುರೇಶ್ ಅವರ ಆಶೀರ್ವಾದ ನನಗೆ ಇರೋದ್ರಿಂದ ನನಗೆ ಅನುದಾನ ಸಿಗ್ತಿದೆ. ಡಿಕೆ ಸುರೇಶ್ ಟಾರ್ಗೆಟ್ ಮಾಡ್ತಿರೋದು ಇಡಿಯಲ್ಲ, ಬಿಜೆಪಿಯವರು ಎಂದರು. ದೆಹಲಿಗೂ ಹೋಗಿ ಹಣ ಕೇಳ್ತಿದ್ದೇವೆ, ಅವರು ಹಣ ಕೊಟ್ರೆ ಇನ್ನೂ ಹೆಚ್ಚಿನ ಅಭಿವೃದ್ಧಿ ಮಾಡಬಹುದು ಎಂದು ತಿಳಿಸಿದರು.
ಕಾಮಗಾರಿಗಳಿಗೆ ಚಾಲನೆ ಕೊಡ್ತಾ ಇದ್ದೀವಿ. ಪ್ರಮುಖವಾಗಿ ರಸ್ತೆ ಅಭಿವೃದ್ಧಿ ಮಾಡ್ತಾ ಇದ್ದೀವಿ. ಸುಮಾರು ಒಂದು ಮೂವತ್ತು ಕೋಟಿ ವೆಚ್ಚದಲ್ಲಿ ಹೌಸಿಂಗ್ ಬೋರ್ಡ್ ಇಂದನೂ ಕೂಡ ದುಡ್ಡು ಕೊಟ್ಟಿದ್ದಾರೆ, ಪಿ ಡಬ್ಲ್ಯೂ ಇಂದ ದುಡ್ಡು ಕೊಟ್ಟಿದ್ದಾರೆ. ಆಮೇಲೆ ಈ C C S R fund ಅಲ್ಲಿ ಕುಡಿಯೋ ನೀರಿನ ಘಟಕಗಳು, ಆಮೇಲೆ ಐಮಾಸ್ ದೀಪಗಳು, ಇವೆಲ್ಲವನ್ನು ಕೂಡ ಮಾಡ್ತಾ ಇದ್ದೀವಿ. ನಾನು ಅದಕ್ಕೆ ನಮ್ಮ ಹಿರಿಯ ಶಾಸಕರಲ್ಲಿ ಮನವಿ ಮಾಡ್ತೀನಿ, ಅದೇನಾದ್ರು ವಿಚಾರಗಳಿದ್ರೆ ಸಂಬಂಧಪಟ್ಟಂತ ಉಸ್ತುವಾರಿ ಸಚಿವರನ್ನ, ಅವರವರ ಜಿಲ್ಲೆ ಉಸ್ತುವಾರಿ ಸಚಿವರನ್ನ ಮತ್ತೆ ಮುಖ್ಯಮಂತ್ರಿಗಳನ್ನ ಭೇಟಿ ಮಾಡಲಿ. ಮುಖ್ಯಮಂತ್ರಿಗಳು ಈಗಾಗಲೇ ತೀರ್ಮಾನ ಮಾಡಿದ್ದಾರೆ, ಬಜೆಟ್ನಲ್ಲಿ ಪ್ರತಿಯೊಬ್ಬ ಶಾಸಕರನ್ನು ಕೂಡ ಐವತ್ತು ಕೋಟಿ ಹಣವನ್ನು ಕೊಡಬೇಕು ಅಭಿವೃದ್ಧಿಗೋಸ್ಕರ ಅಂತೇಳಿ ತೀರ್ಮಾನ ಮಾಡಿ ಬಜೆಟ್ ನಲ್ಲಿ ಘೋಷಣೆ ಮಾಡಿದ್ದಾರೆ. ಇನ್ನೇನು ಕೆಲವೇ ದಿವಸದಲ್ಲಿ ಐವತ್ತು ಕೋಟಿ ಹಣನ ಕೊಡ್ತಾರೆ. ಅವರವ್ರ ಕ್ಷೇತ್ರದಲ್ಲಿ ಅವ್ರ ಅಭಿವೃದ್ಧಿ ಮಾಡಲಿ. ಕೆಲವ್ರಿಗೆ ಅವರವ್ರ ಅಭಿಪ್ರಾಯಗಳನ್ನ ವ್ಯಕ್ತಪಡಿಸ್ತಾ ಇದ್ದಾರೆ, ಅದನ್ನ ಸೂಕ್ತ ವೇದಿಕೆಯಲ್ಲಿ ವ್ಯಕ್ತಪಡಿಸಬೇಕು ಅಂತೇಳಿ ನಮ್ಮ ಹಿರಿಯ ಸಚಿವರಲ್ಲಿ ನಾನು ಕೈ ಜೋಡಿಸಿ ಮನವಿ ಮಾಡ್ತೀನಿ. ಅಲ್ಲ, ಕೇಂದ್ರದವರು ಕೊಡಬೇಕಾದಂತದನ್ನ ಕೊಡ್ತಾ ಇಲ್ಲ, ಆ ಕೇಂದ್ರದಿಂದ ತೊಂದರೆ ಆಗ್ತಾ ಇದೆ, ಅದನ್ನು ಕೂಡ ಕೊಟ್ರೆ ಇನ್ನೂ ಹೆಚ್ಚು ಅಭಿವೃದ್ಧಿ ಆಗ್ತದೆ ಅಂತಕ್ಕಂಥದ್ದು ಪರಮೇಶ್ವರ್ ಅವರ ಮಾತಿನ ಅರ್ಥ. ಹತ್ರನೂ ಹಣ ಇದೆ, ಇನ್ನೂ ಹೆಚ್ಚು ಅಭಿವೃದ್ಧಿ ಆಗ್ಬೇಕು ಅಂದ್ರೆ ಕೇಂದ್ರ ಸರ್ಕಾರ ನಮ್ಗೆ ಕೊಡ್ಬೇಕಾಗಿರ್ತಕ್ಕಂಥ ಪಾಲನ್ನ ಕೊಡ್ತಾ ಇಲ್ಲ, ಅದನ್ನ ಕೊಡ್ಬೇಕು ಅಂತೇಳಿ ನಾವು ಹಿಂದೆಯಿಂದನೂ ಒತ್ತಾಯ ಮಾಡ್ತಾ ಇದ್ದೀವಿ. ಕೇಂದ್ರದಕ್ಕೂ ದೆಹಲಿಗೂ ಹೋಗಿ ಒತ್ತಾಯ ಮಾಡಿದೀವಿ, ಅದನ್ನು ಕೂಡ ಕೊಟ್ರೆ ಇನ್ನೂ ಹೆಚ್ಚು ಅಭಿವೃದ್ಧಿ ಆಗ್ತದೆ. ಒಂದು ಸಂದರ್ಭದಲ್ಲಿ ಏರುಪೇರುಗಳಾಗದಾಗ ಮನ್ಸಿಗೆ ಬೇಸರ ಆಗ್ತದೆ. ಮನ್ಸಿಗೆ ಬೇಸರ ಆಗೋದ್ರಿಂದ ಸಮಸ್ಯೆ ಬಗೆಹರಿಯಲ್ಲ. ಅದನ್ನ ಮುಖ್ಯಮಂತ್ರಿಗಳ ಹತ್ರ, ಉಪಮುಖ್ಯಮಂತ್ರಿಗಳ ಹತ್ರ, ಸಂಬಂಧಪಟ್ಟಂತ ಮಂತ್ರಿಗಳ ಹತ್ರ ಕೂತ್ಕೊಂಡು ಬಗೆಹರಿಸ್ಕೋಬೇಕು. ನಾನ್ ರಾಜೀನಾಮೆ ಕೊಡೋದ್ರಿಂದ ಸಮಸ್ಯೆ ಬಗೆಹರಿಯಲ್ಲ. ನಾನ್ ರಾಜೀನಾಮೆ ಕೊಟ್ರೆ ಇನ್ನೊಬ್ಬ ಎಂ ಎಲ್ ಎ ಆಯ್ತಾನೆ, ಎಲೆಕ್ಷನ್ ಮಾಡ್ತಾರೆ, ಇನ್ನೊಬ್ಬ ಎಂ ಎಲ್ ಎ ಆಯ್ತಾನೆ, ಅದು ಸಮಸ್ಯೆ ಬಗೆಹರಿತದ? ನಮ್ಗೆ ಜನ ಆಶೀರ್ವಾದ ಮಾಡೋರೆ, ನಾವು ಕೆಲಸ ಮಾಡ್ಬೇಕು. ಅದನ್ನ ಹೋರಾಟನೋ ಇನ್ನೊಂದು ಮತ್ತೊಂದು ಯಾವ ಭೇಟಿ ಮಾಡೋದು, ಚರ್ಚೆ ಮಾಡೋದು, ಮುಖ್ಯಮಂತ್ರಿಗಳ ಮನವೊಲಿಸುವಂಥದ್ದು, ಮುಖ್ಯಮಂತ್ರಿಗಳಿಗೆ ಲೋಪದೋಷಗಳನ್ನ ಗಮನಕ್ಕೆ ತರುವಂಥದ್ದು ಮಾಡಿಕೊಂಡು ಕೆಲಸ ಮಾಡೋದು.
ನಾನು ಹಿರಿಯ ಶಾಸಕರಲ್ಲಿ ಮನವಿ ಮಾಡ್ತೀನಿ.
ಹೋರಾಟ
ಹಣ ಕೊಟ್ಟಿದ್ದಾರೆ, ಅವ್ರು ಹೇಳಿರೋದು ಇಪ್ಪತ್ತೈದು ಕೋಟಿ ಹಣ ಕೊಟ್ಟಿರೋದು ಸರಿಯಾದ ರೀತಿಯಲ್ಲಿ ಅಧಿಕಾರಿಗಳು ಸ್ಪಂದಿಸ್ತಾ ಇಲ್ಲ ಅಂತಕ್ಕಂಥ ಮಾತನ್ನ ಹೇಳಿದ್ದಾರೆ. ಇಪ್ಪತ್ತೈದು ಹಣ ಇಪ್ಪತ್ತೈದು ಕೋಟಿ ಹಣನ ಅಧಿಕಾರಿಗಳು ಯಾರು ಸ್ಪಂದಿಸ್ತಾ ಇಲ್ಲ ಅಂತ ಹೇಳಿ ಸಂಬಂಧಪಟ್ಟ ಇಲಾಖೆ ಮಂತ್ರಿಗಳ ಹತ್ರ ಮುಖ್ಯಮಂತ್ರಿಗಳು ಚರ್ಚೆ ಮಾಡಿ ಮಾಡಿಸ್ಕೊಳ್ಳಿ ಅಂತ ಮನವಿ ಮಾಡ್ತೀನಿ. ಏನು ನನಗೆ ಡಿ ಕೆ ಸುರೇಶ್ ಅವರ, ಶಿವಕುಮಾರ್ ಅವರ ಆಶೀರ್ವಾದ ಇರೋದ್ರಿಂದ ಸ್ವಲ್ಪ ಪಡ್ಕೋಬೇಕು ಆಶೀರ್ವಾದ, ಅದನ್ನ ಹೇಳಕ್ಕಾಗಲ್ಲ. ಆ ಇಡಿ ಅವ್ರನ್ನ ನಮ್ಮನ್ನ ಬಿಜೆಪಿ ಅವ್ರನ್ನ ಟಾರ್ಗೆಟ್ ಮಾಡಾರೇನ್ರಿ, ಕಾಂಗ್ರೆಸ್ನವ್ರನ್ನ ಟಾರ್ಗೆಟ್ ಮಾಡೋದು ಇದನ್ನ ಹೊಸ ವಿಚಾರ ಆದ್ರೆ ಕೇಳ್ರಪ್ಪ.
ವರ್ಷದಿಂದ ಮಾಡ್ತಾನೆ ಅವ್ರೆ.
ನಮ್ಮನ್ನ ಎಲ್ಲೆಲ್ಲಿ ಟಾರ್ಗೆಟ್ ಮಾಡ್ಬೋದು, ಎಲ್ಲೆಲ್ಲಿ ಅವಕಾಶ ಸಿಗ್ತದೆ ಅಲ್ಲೆಲ್ಲ ಅವ್ರು ನಮ್ಮನ್ನ ಅಣಿತಕ್ಕಂಥ ಕೆಲಸ ಬಿಜೆಪಿ ಅವರು.
ಸರ್ ಈಗ
ಇಡಿ ಅನ್ಬೇಡಿ ನೀವು, ಬಿಜೆಪಿ ಅವರು ಇಡಿ ವಿಚಾರಣೆ ಮಾಡ್ತಾವ್ರಲ್ಲ ಅಂತ ಹೇಳಿ ನೀವು. ಅದು ಬಿಜೆಪಿ ಅವ್ರು ಮಾಡ್ತಾ ಇರೋದು, ಇಡಿ ಅವರೆಲ್ಲ ವಿಚಾರಣೆ ಮಾಡ್ತಾ ಇರೋದು. ಪಾಪ ಅವ್ರಿಗೂ ಪಾಪ ಕನ್ಸ್ ಕಾಣ್ತಾವ್ರೆ, ನಾನ್ ನನ್ಗೇನಾದ್ರು ಅವಕಾಶ ಸಿಗ್ತದೇನೋ ಅಂತ. ಚುನಾವಣೆ ಬಂದಾಗ ಜನ ತೀರ್ಮಾನ ಮಾಡ್ತಾರೆ. ಐದು ವರ್ಷಕ್ಕೊಂದ್ಸರಿ ನಮ್ಮ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಐದು ವರ್ಷಕ್ಕೊಂದ್ಸರಿ ಚುನಾವಣೆ ಆಯ್ತದಲ್ವಾ, ಅವತ್ತು ತೀರ್ಮಾನ ಮಾಡಿ ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿ ಸರಿ ಇಲ್ಲ ಅಂದಾಗ ಅವತ್ತು ಕುಮಾರಸ್ವಾಮಿ ಅವ್ರಿಗೆ ಅಥವಾ ಯಾರು ಕೊಡ್ತಾರ, ಬಿಜೆಪಿ ಅವ್ರು ಮಾಡ್ಕೋತಾರ, ಕುಮಾರಸ್ವಾಮಿ ಅವ್ರು ಮಾಡ್ತಾರ ಗೊತ್ತಿಲ್ಲ ನಮ್ಗೆ, ಅವ್ರು ಮಾಡ್ಕೊಳ್ಳಿ ಅವಾಗ ತೀರ್ಮಾನ ಮಾಡೋದು. ಈಗ ನಮಗ್ ತೀರ್ಮಾನ ಮಾಡೋರು ಐದು ವರ್ಷ ನಾವು ಮಾಡ್ತಾ ಇದ್ದೀವಿ.
ಸರ್ ಈಗ
ಯಾ ಎಲ್ರ ಅಭಿಪ್ರಾಯನೂ ಅದೇ ಅಭಿಪ್ರಾಯ ಆಗಲ್ವಲ್ಲ, ಒಬ್ಬೊಬ್ರದ್ದು ಒಂದೊಂದು ಅಭಿಪ್ರಾಯ ಇರ್ತದೆ, ಅವ್ರ ಅಭಿಪ್ರಾಯ ಅವ್ರು ವ್ಯಕ್ತಪಡ್ತಾರೆ.
ಈ- ಅಲ್ಲ ಸರ್, ಇದು ಏನ್ ಸಂದೇಶ ಕೊಡ್ತಿದೆ ಸರ್?
ಸರ್, ವಿರೋಧ ಪಕ್ಷದವರು ಸಹಜವಾಗಿ ಹೇಳ್ತಾರೆ ರಾಜೀನಾಮೆನ, ಆದ್ರೆ ತಮ್ಮ ಪಕ್ಷದಲ್ಲೇ ರಾಜೀನಾಮೆ ಕೇಳ್ತಾ ಇದ್ರಲ್ಲ ಅಂತ.
ಅದನ್ನ ಅವ್ರನ್ನ ಕೇಳ್ಬೇಕು ನೀವು, ನಮಗ್ ಗೊತ್ತಿಲ್ಲ ಅದೇನು ಅವರ ಒಳಮರ್ಮ ಏನೈತೆ ಅಂತ ನನಗೆ ಗೊತ್ತಿಲ್ಲ. ನನಗೆ ಗೊತ್ತಿದ್ದಂಗೆ ಜಮೀರ್ ಇಲಾಖೆನಲ್ಲಿ ಯಾವ ತರ ಏನು ಆಗಿಲ್ಲ. ನಮ್ಮ ನಮ್ಮ ತಾಲೂಕಿಗೂ ಕೂಡ ಗ್ರಾಂಟ್ ಕೊಟ್ಟವ್ರೆ, ನಮ್ಮ ತಾಲೂಕಿನಲ್ಲೂ ಕೂಡ ಆ ಥರ ಯಾರು ಕಮಿಷನ್ ಕೇಳೋದು ಇನ್ನೊಂದು ಮಾಡೋದು ಯಾರು ಮಾಡಿಲ್ಲ.
ಇನ್ನೂರ ಅರವತ್ತು ಕೋಟಿ ಸಂಪುಟ.
ಅದೇನು ಅದನ್ನ ಸಂಬಂಧಪಟ್ಟಂತ ಇಲಾಖೆ ಐತೆ, ಮಂತ್ರಿ ಅವರೇ, ಮುಖ್ಯಮಂತ್ರಿ ಅವರೇ, ಅವರೆಲ್ಲ ಕೂತ್ಕೊಂಡು ಅದ್ರ ಬಗ್ಗೆ ಪರಿಶೀಲನೆ ಮಾಡ್ತಾರೆ. ಅಲ್ಲ, ಅವ್ರು ಏನ್ ಹೇಳಿದ್ದಾರೆ ಏನ್ ಹೇಳಿದ್ದಾರೆ ಅಂತಂದ್ರೆ ಅದೇನೋ ಏನೋ ಫಾರೆಸ್ಟ್ ಜಾಗನ ಒತ್ತುವರಿ ಮಾಡ್ಕೊಂಬಿಟ್ಟು ಅವ್ರು ಇಪ್ಪತ್ತೈದು ಕೋಟಿ ಶೀಘ್ರದಲ್ಲೇ ಬಿಡುಗಡೆ ಮಾಡ್ತೀನಿ ಆ ಇದನ್ನ ಅಂತ ಕರ್ಮಕಾಂಡನ ಅಂತ ಹೇಳಿದ್ದಾರೆ.
ನೀವೇ ಹೇಳ್ಬಿಡಿ ಸರ್, ಗೊತ್ತಲ್ಲ. ಒತ್ತುವರಿ.
ನಾನು ಅವ್ರನ್ನ ಮನವಿ ಮಾಡ್ತೀನಿ, ಮೂರು ದಿವಸದಲ್ಲಿ ಅವರು ಬಿಡುಗಡೆ ಮಾಡಬೇಕು. ಅದು ತಪ್ಪಾಗಿದ್ರೆ ನನ್ನನ್ನು ಜೈಲಿಗೆ ಹಾಕ್ಸ್ಬೇಕು, ತಪ್ಪಾಗದೇ ಇದ್ರೆ ಕ್ಷಮೆ ಕೇಳಬೇಕು. ಕ್ಷಮೆ ಕೇಳದೇ ಇದ್ರೆ ಅವ್ರ ಮೇಲೆ ಸೂಕ್ತ ಕ್ರಮ ತಗೊಳ್ಳೋದಕ್ಕೆ ನಾನು ಎಸ್ ಪಿ ಅವ್ರಿಗೆ ಮತ್ತು ಪೊಲೀಸ್ ಇಲಾಖೆ ಕಂಪ್ಲೇಂಟ್ ಕೊಡ್ತೀನಿ. ಸುಮ್ಮನೆ ಒಬ್ಬ ಶಾಸಕನ ಮೇಲೆ ಆಧಾರರಹಿತವಾದಂಥ ಆಪಾದನೆಗಳನ್ನ ಮಾಡಬಾರ್ದು. ಅವರಲ್ಲಿ ಮನವಿ ಮಾಡ್ತೀನಿ, ಏನಾರು ಇದ್ರೆ ಮೂರು ದಿವಸ ಬಿಡುಗಡೆ ಮಾಡಲಿ, ನಾಳೆಗೆ ಬಿಡುಗಡೆ ಮಾಡಲಿ. ನಾನೇನಾದ್ರು ತಪ್ಪು ಮಾಡಿದ್ರೆ ಸಂಬಂಧಪಟ್ಟಂಥ ಕಾನೂನು ನನಗೆ ಶಿಕ್ಷೆ ವಿಧಿಸ್ತದೆ, ಇಲ್ಲದೆ ಹೋದ್ರೆ ಅವ್ರು ಕ್ಷಮೆ ಕೇಳಬೇಕು. ಸುಮ್ಮನೆ ಯಾರಿಗೋ ಒಂದು ಗಾಳಿಲಿ ಗುಂಡೋರ್ಸಕ್ಕಂಥ ಕೆಲಸ ಆಗಬಾರ್ದು. ನಾನು ನೋಡಿದೆ ಅದು ಯಾವುದೋ ಟಿ ವಿಗಳು, ಈಗೇನು ಟಿ ವಿ ಜಾಸ್ತಿ ಆಗ್ಬಿಟ್ಟವು, ಹೆಸರು ಹೇಳಕ್ ಬರಲ್ಲ. ಅದು ಯಾವುದೋ ಒಂದು ಟಿ ವಿ, ಅದೇನೋ ಸ್ವತಃ ಎಂಥ ಟಿ ವಿ ಅಪ್ಪ ಅದು, ಅದು ಎಂಥ ಟಿ ವಿ ಅವ್ರು ಅವರು ಜಾಸ್ತಿ ಆಗ್ಬಿಟ್ಟು ಅವರು ಕೂಡ ಹೇಳೋರೆ. ನಾನು ಹೇಳೋದೇನೆಂದ್ರೆ ಆಧಾರ ಇದ್ರೆ ಮಾಡಲಿ, ನಾನು ಜೈಲ್ಗೆ ಹೋಗೋಕೆ ರೆಡಿ ಇದ್ದೀನಿ ನಾನು ತಪ್ಪು ಮಾಡಿದ್ರೆ. ಇಲ್ಲದೇ ಇದ್ರೆ ಅವ್ರು ಕ್ಷಮೆ ಕೇಳಬೇಕು, ಇಲ್ಲದೇ ಇದ್ರೆ ಅದಕ್ಕೆ ತಕ್ಕಂಥ ಈಗೆಲ್ಲ ಸೈಬರ್ ಕ್ರೈಮ್ ಎಲ್ಲ ಅವಲ್ಲ, ಸೈಬರ್ ಕ್ರೈಮು ಮತ್ತೊಂದು ಮಗದೊಂದು ಎಲ್ಲ ಅವೇ, ಅದ್ರ ಕಂಪ್ಲೇಂಟ್ ಕೊಡ್ತೀವಿ, ಅದಕ್ಕೆ ಅನುಭವಿಸ್ತಾರೆ ಅವರು. ಇಲ್ಲಾಂದ್ರೆ ಮಾಡಲಿ, ನಾನು ತಪ್ಪು ಮಾಡಿದ್ರೆ ಅದ್ರ ಬಿಡುಗಡೆ ಮಾಡಲಿ, ನನಗೆ ನಾನು ಶಿಕ್ಷೆಗೆ ಒಳಪಡ್ತೀನಿ. ನಾನು ತಪ್ಪು ಯಾರ್ಯಾರು ಯೋಗ ಹೆಂಗೆ ಹೆಂಗದೋ ಯಾರಿಗೆ ಗೊತ್ತು ಗುರು.
ಸರ್ ಈಗ
ಒಂದ್ಸರಿ ಗೆದ್ದಿರೋ ಮುಖ್ಯ ಕುಮಾರಸ್ವಾಮಿನೇ ಮುಖ್ಯಮಂತ್ರಿ ಆಗೋದ್ರು, ಹಂಗೆ ಯೋಗ ಬಂದಾಗ ಯಾರು ಆಯ್ತಾರೆ. ಈಗ ಯೋಗ ಬರೋ ಗಂಟ ಕಾಯ್ಬೇಕಷ್ಟೇ.
ಆ ಯೋಗ ಬರುತ್ತಾ ಅಂತೇಳಿ ಸರ್, ಅದೇ ಚರ್ಚೆ ಆಗ್ತಿರೋದು.
ಯಾರ್ಯಾರು ಏನು ನನಗೆ ನಾನೇನು ಭಗವಂತನ ಹೇಳಕ್ಕೆ, ಯೋಗ ಬರ್ತದೋ ಇಲ್ವೋ ಅಂತ ಭಗವಂತ ಹೇಳ್ಬೇಕು.
ಅಲ್ಲಿ ಹಿರಿಯ ಶಾಸಕರಿದ್ದೀರಾ ಅಂತ ಸರ್, ನೀವು ಹಿರಿಯ ಶಾಸಕರಲ್ವಾ?
ಆ ಏನು ಹಿರಿಯ ಶಾಸಕ ನಾನು ಶಾಸ್ತ್ರ ಹೇಳ್ತಾ ಇದ್ದೀನಿ, ನಾನು ನಂಗೆ ಗೊತ್ತು ಶಾಸ್ತ್ರ ಹಾಂ ಹೇಳಿಲ್ವಾ, ಯಾರ್ಯಾರು ಯಾವ ಟೈಮಲ್ಲಿ ಯೋಗ ಬರ್ತದೋ ಅವಾಗ ಅವಾಗ ಆಯ್ತಾರೆ.
ಅಲ್ಲಿ ನವೆಂಬರ್ ಅಲ್ಲಿ ಆಗ್ತಾರೆ ಅಂತ, ನವೆಂಬರ್ ಅಲ್ಲಿ ಸಿಎಂ ಆಗ್ತಾರೆ ಅಂತ ಎಲ್ಲಾರು ಕೂಡ ಹೇಳ್ತಾ ಇದ್ರು.